ಹಾಯ್, ನಮಸ್ತೆ ಎಲ್ರಿಗೂ, welcome back to my channel. ಇನ್ನು ಹಾಸ್ಪಿಟಲಿಂದ ಮನೆಗೆ ಬಂದಮೇಲೆ ನಾನೇನು ವಿಡಿಯೋಸು ವ್ಲಾಗ್ಸ್ ಏನು ಮಾಡಿರಲಿಲ್ಲ. ಚಿಕ್ಕ ಪುಟ್ಟ ಕ್ಲಿಪ್ಸ್ ತಗೊಂಡಿದ್ದೆ ಅಷ್ಟೇ. ಒಂದೊಂದು ವಿಡಿಯೋದು ಒಂದೊಂದು ಕ್ಲಿಪ್ ತಗೊಂಡಿದ್ದೆ, ಅದನ್ನೇ ಇವತ್ತಿನ ವ್ಲಾಗಲ್ಲಿ ವ್ಲಾಗ್ ಮಾಡಿದ್ದೀನಿ. ಇನ್ನು ಇಲ್ಲಿಂದ ತುಂಬ ಮಿಸ್ ಮಾಡ್ಕೊತಿದ್ದು ಅಂದರೆ ಇದೇ ನಮ್ಮನೆ ಮುಂದಿನ ವಾತಾವರಣ. ಬೆಳಗ್ಗೆ ಎದ್ದಿದ ತಕ್ಷಣ ಅದನ್ನು ನೋಡೋದೇ ಒಂಥರ ಖುಷಿ. ಅದನ್ನು ನೋಡಿಕೊಂಡು ಮಾರ್ನಿಂಗು ಒಂದು ಲೋಟ ಕಾಫಿ ಕುಡ್ಕೊಂಡು ಇನ್ನು ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತಲ್ಲ, ಸಂಜೆ ಬರೋಕ್ಕೆ ಹೇಳಿರೋದ್ರಿಂದ ತುಂಬ ಟೈಮ್ ಇತ್ತು ರೆಡಿ ಆಗೋದಕ್ಕೆ. ಇನ್ನು ಬೆಳಗ್ಗೆ ಬಿಸಿಲಲ್ಲಿ ನಾನು ಎತ್ಕೊಂಡಿದ್ದೆ ಪಾಪುನ, ನನಗೂ ಪಾಪುಗೆ ಇಬ್ರಿಗೂ ಬಿಸಿಲಿಗುತ್ತೆ, ಬಿಸಿಲು ಸಿಗುತ್ತೆ ಅಂದ್ಬಿಟ್ಟು ಅನೀಶು ನಾನು ಎತ್ಕೊಂತೀನಿ, ನನ್ನ ತೊಡೆ ಮೇಲೆ ಕೊಡು ಮಮ್ಮಿ ಕೊಡು ಮಮ್ಮಿ ಅಂತ ಹಠ ಮಾಡ್ದ. ಅವ್ನು ತುಂಬ ಹುಷಾರಾಗಿ ಇಟ್ಕೊತಾನೆ, ಅಳ್ಳಾಡೋದೇ ಇಲ್ಲ. ಪಾಪುನ ಎತ್ಕೊಂಡಿದ್ದಾಗ ಅವನು ಅವ್ನ ಫೇಸು ಸಹ ಆ ಕಡೆ ಈ ಕಡೆ ತಿರುಗಿಸಲ್ಲ. ಇನ್ನು ಸರಿ ಅಂದ್ಬಿಟ್ಟು ರೆಡಿಯಾಗಿ ಹಾಸ್ಪಿಟ್ಲಿಗೆ ಹೊರಡ್ತಾ ಇದ್ವಿ. ನನಗೆ ಸಾಕ್ಸ್ ಹಾಕೊಳಕ್ ಆಗ್ತಾ ಇರ್ಲಿಲ್ಲ, ನಾನು ಹಂಗೆ ಟ್ರೈ ಮಾಡ್ತಾ ಇದ್ದೆ. ಆಮೇಲೆ ಅವನೇ ಇಸ್ಕೊಂಡ.
ಹ್ಞೂ, ಇಲ್ಲ ಬೇಡ ಬಿಡು, ಆಗ್ತದೆ.
ಗೊತ್ತಾ, ಅವತ್ತು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೇಳಿದ್ದೆ ನೀವಂತೆ, ನಾನು ಒಂದು ದಿವಸ ನಿಮ್ಮ ಕಾಲಿಗೆ ಸಾಕ್ಸ್ ಹಾಕ್ತೀನಿ ಅಂತ.
ಏನಂತ ಹೇಳಿದ್ದ ನೀನು?
ಹ್ಞೂ.
ಹೌದಾ? ನಾನು ಸರಿ ಮಾಡ್ಕೊತೀನಿ, ಅಷ್ಟು ಮುಂದಕ್ಕೆ ಹಾಕ್ಕೊಡು ಸಾಕು, ಬಗ್ಗಕ್ಕಾಗಲ್ಲ. ಆ ಮುಂದಕ್ಕೆ ತಳ್ಕೊಡು ಸಾಕಪ್ಪ, ನಾನು ಹಿಂಗೆ ಎತ್ಕೊಂಡು ತಳ್ಕೊತೀನಿ. ಬಿಡಪ್ಪ ಸಾಕು, ಅನ್ನಿ ಬಾಯ್ರಿ, ಕೈ ಕೊಡು ನಮಸ್ಕಾರ ಮಾಡ್ಕೊಳ್ಳೋಕ್ಕೆ. Thank you ಮಗನೇ, ನೀನು ಸಾಕಿದ್ಕೂ ಸಾರ್ಥಕ ಆಯ್ತು ಬಿಡ ಇವತ್ತು.
ಹಾಗೆ ಫೋನ್ ಇತ್ತಲ್ಲ, ಹಂಗೆ ಒಂದು ಕ್ಲಿಪ್ ತಗೊಂಡೆ ಕೈಯಲ್ಲಿ. ನನಗೆ ಖುಷಿ ಆಯಿತು, ನನ್ನ ಮಗ ನಾನು ಹೇಳ್ದಲೇ ಅರ್ಥ ಮಾಡಿಕೊಂಡು ಸಾಕು ಸಾಕು ಕೊಟ್ನಲ್ಲ ಅಂತ. ಹೇಳ್ಬೇಕಂದ್ರೆ ಹಿಂಗೆ ಬೆಳೆಸ್ಬೇಕು ಗಂಡ್ಮಕ್ಳು. ನೀವು ಆ ಕೆಲಸ ಮಾಡಬಾರ್ದು, ಈ ಕೆಲಸ ಮಾಡಬಾರ್ದು, ಗಂಡಸು ಗಂಡಸು ಅಂತ ಹೇಳಿ ಬೆಳೆಸೋದು ದೊಡ್ಡ ತಪ್ಪಾಗೋಗುತ್ತೆ ಮುಂದಕ್ಕೆ. ಅದು ನಾಳೆ ಏನೇ ಮಾಡಿದ್ರು ನನ್ನ ಗಂಡಸು ಅನ್ನೋದೊಂದು ಅದೊಂದು ಈಗೋ ಥರ, ಅದು ತಲೇಲಿ ಕುತ್ಕೊಂಡ್ರೆ ಅದರಿಂದ ಅದನ್ನು ಆಚೆ ತೆಗೆಯೋದು ತುಂಬಾ ಕಷ್ಟ. ಈ ಕಾಲದಲ್ಲಿ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲ, ಎರಡು ಈಕ್ವಲ್ ಈಕ್ವಲ್ ಆಗಿ ಅಂತ ಈಗಲಿಂದ ಅರ್ಥ ಮಾಡಿಸಿದ್ರೇನೆ ಬೆಸ್ಟು ಅನ್ಸುತ್ತೆ. ಇನ್ನು ಹಾಸ್ಪಿಟಲ್ಗೆ ಬಂದ್ವಿ. ಪಾಪುಗೆ ಇ ಎನ್ ಟಿ ಮತ್ತು ಜಾಂಡೀಸ್ ಚೆಕ್ ಮಾಡಬೇಕಿತ್ತು. ಬುಧವಾರ ಬರೋಕೆ ಹೇಳಿದ್ರು. ಇನ್ನು ಜಾಂಡೀಸ್ದು ಏನೂ ಇರಲಿಲ್ಲ, ಇನ್ನು ಕಿವಿದು ತುಂಬ ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಇನ್ನು ಅವತ್ತು ನೈಟ್ ಮನೆಗೆ ಬರೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಮೇಲಾಗೋಗಿತ್ತು.
ಅದಕ್ಕೋಸ್ಕರ ಹಂಗೆ ವಿಡಿಯೋ ಸ್ಟಾಪ್ ಮಾಡಿದೆ. ನನಗೆ ಹಾಸ್ಪಿಟಲ್ಗೆ ಹೋಗೋದು ಅಂದರೆ ಇಲ್ಲಿಂದ ನಮ್ಮ ಅಮ್ಮರ ಮನೆಯಿಂದ ಹೋಗಿ ಬರೋ ಜರ್ನಿನೇ ತುಂಬ ದೂರ ಆಗುತ್ತೆ. ಅದಕ್ಕೆ ಒಂಥರ ಹಿಂಸೆ, ಅಷ್ಟು ದೂರ ಹೋಗಿ ಬರೋದೇ ಒಂದಿನ ಎಲ್ಲ ಅದೇ ಕೆಲಸ ಹೋಗುತ್ತೆ ಅಂತ.
ಬಾಯ್ ಹೇಳು.
ನಮಗೆ ಕುತ್ಕೊಂಡು ಹೋಗಿ ಬರೋ ಅಷ್ಟರಲ್ಲಿನೇ ಸೊಂಟ ನೋವು ಬಂದಂಗೆ ಆಗುತ್ತೆ. ಅದಕ್ಕೆ ಇಷ್ಟ ಆಗಲ್ಲ ಅಷ್ಟೇ ಅಲ್ಲಿಗೆ ಹೋಗೋದಕ್ಕೆ. ಇನ್ನು ಹನೀಶ್ ನೆಕ್ಸ್ಟ್ ಡೇ ಹೋಗ್ಬೇಕಿತ್ತು, ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಹೊರಟ, ರೆಡಿಯಾಗಿದ್ದ.
ಬಾಯ್ ಅನೀಶ್, ಇನ್ನೊಂದ್ಸತಿ ರಜಾ ಬಂದಾಗ ಬಾ.
ಇನ್ನು ಅವನ್ನ ಕಳ್ಸಿದ ಒಂಥರ ನನಗೆ ಬೇಜಾರು. ಅವ್ನು ಹೋಗೋ ಟೈಮಲ್ಲಿ ಅದಕ್ಕೆ ನಾನು ಅಷ್ಟೊಂದು ಪ್ರೀತಿಯಿಂದ ಮಾತಾಡಲ್ಲ, ಇನ್ನು ಅವನಿಗೆ ಫೀಲ್ ಆಗುತ್ತೆ ಅಂತ.
ಬಾಯ್. ಏನು ಬೇಡ ಬಿಡು,
ಬಾಯ್.
ಮುನ್ನೂರು ರೂಪಾಯಿ ಕೊಡ್ಲೇನಾ? ಬೇಡ ಸುಮ್ಮನೆ, ಯಾಕೆ ಕಾಸೇನು
ಇನ್ನು ನನ್ನ ತಮ್ಮ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ.
ಹಿಂದೆ ಕುತ್ಕೊಳ್ಳಲ್ಲ.
ಅವ್ನು ಎಲ್ಲಿದ್ದಾನೆ ಯಾಕೆ ತೋರ್ಸಲ್ಲ ಅಂತ ಕೇಳ್ತಾನೆ ಇರ್ತೀರಾ. ನಾವು ವಿಡಿಯೋ ಮಾಡೋ ಟೈಮಲ್ಲಿ ಅವನಿರಲ್ಲ, ಅಥವಾ ಅವನಿರೋ ನಮ್ಗೆ ಬೇಕಾಗಿದ್ದಷ್ಟೇ ನಾವು ಮಾಡ್ತಾ ಇರ್ತೀವಲ್ವ, ಅದಕ್ಕೋಸ್ಕರ ಅವ್ನು ವಿಡಿಯೋದಲ್ಲಿ ಮಿಸ್ ಆಗಿರ್ತಾನಷ್ಟೇ, ಬೇರೆ ಇನ್ಯಾವ ರೀಸನ್ ಇರಲ್ಲ.
ರಜಾ ಬಂದಾಗ ಬಿಡ್ಸ್ಕೊ ನಿಮ್ಮ ಅಪ್ಪನ ಕೈಲಿ.
ನಮಗೆ ಬೇಕಾಗಿರೋ ಕ್ಲಿಪ್ ಮಾಡ್ಕೊತಾ ಇರ್ತೀವಿ, ಆ ಥರ ಇರುತ್ತಲ್ಲ ಅಷ್ಟೇ.
ಅಲ್ಲೊಂದು ದಿಂಬು ತರಿಸ್ದೆ, ಅವನಿಗೆ ಕತ್ತು ಒಂದು ಕಡೆ ಇಟ್ಕೊತಾನೆ ಅಂದ್ಬಿಟ್ಟು. ಸಿಂಬೆ ಸುತ್ತಿದ್ರು, ಆದರೂ ಹಾಸಿಗೆ ಮೇಲೆಲ್ಲ ಮಲಗಿಸ್ಕೊಂಡಾಗ ಸಿಂಬೆ ತಗೊಳಕ್ಕಾಗಲ್ವಲ್ಲ ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದೀನಿ. ಅದಾದಮೇಲೆ ರಬ್ಬರ್ ಶೀಟ್ ಎರಡು ಚೆನ್ನಾಗಿದೆ. ಇದು ಮೇಲೆ ಕಾಟನು, ಇಲ್ಲಿ ಪ್ಲಾಸ್ಟಿಕ್ ಕೊಟ್ಟಿದ್ದಾರೆ. ಹಾಗೆ ಅದ್ರ ಜೊತೆಗೆ ಎರಡು ಹಾಸಿಗೆದು ಎತ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಅಂತ ಈ ಥರದ್ದು ತೊಗೊಂಡಿದ್ದೀನಿ ಎರಡು ವೆರೈಟಿ ಅಂತ. ನಾನೇನು ಒಂದೇ ಸತಿ ತೊಗೊಂಡಿಲ್ಲ, ಎಲ್ಲ ನೋಡ್ಕೊಂಡು ನೋಡ್ಕೊಂಡು ತೊಗೊಳ್ಳೋಣ ಅಂತ ಇವಾಗ ತೊಗೊಂಡಿದ್ದಷ್ಟೇ. ಈಗ ಮಂಚದ ಮೇಲೆ ಫೋಟೋ ತೆಗಿಯೋಕ್ಕೆ ಮೇಲೆ ಕತ್ತಬೇಕಾಯ್ತದೆ, ಮೇಲಿಂದ ತೆಗಿಬೇಕಲ್ಲ.
ಕತ್
ಹ್ಞೂ
ಕಡ್ಜ
ಬಿಳೇದಿದೈತಾ ಪಂಚೆ? ಬಿಳೆ ಪಂಚೆ.
ಇನ್ನು ಇದು ದೀಪಾವಳಿ ಹಬ್ಬದ ದಿನದ್ದು. ಹಬ್ಬದ ದಿನ ನಾನು ಫೋಟೋ ಶೂಟ್ ಮಾಡಿರಲಿಲ್ಲ, ಸುಮ್ಮನೆ ಇದ್ದೆ. ನಮ್ಮಮ್ಮನ ಇದಕ್ಕೆ ಮಾಡಬೇಕು ಅಷ್ಟೇ. ಚಾಕ್ಲೇಟ್ ತಂದ್ಕೊಡ್ಲಾ, ಏನು ತಂದ್ಕೊಡ್ಲಿ, ಪವಿತ್ರ ಚಾಕ್ಲೇಟ್ ಹಾಕ್ಬಿಟ್ಟು ಫಸ್ಟ್ ಮಂತ್ ಫೋಟೋ ಶೂಟ್ ಮಾಡಿ ತಂದ್ಬಿಟ್ಟು. ನಮ್ಮಮ್ಮ ನನಗೂ ಹಂಗೆಲ್ಲ ಮಾಡ್ತಾರಲ್ಲ, ನೀನು ಮಾಡು ನೀನು ಮಾಡು, ಏನು ಬೇಕು ಹೇಳು ತೊಗೊಂಬಂದು ಕೊಡ್ತೀನಿ. ಪವಿತ್ರ ಚಾಕ್ಲೇಟ್ ತರ್ಸ್ಕೊಂಡು ಮಾಡಿದ್ಲು, ಅದು ಚೆನ್ನಾಗಿತ್ತು, ಅದನ್ನ ಮಾಡು ಅದನ್ನ ಮಾಡು ಅಂತ ಇಟ್ಕೊಂಡ್ಬಿಟ್ಟಿದ್ರು. ಸರಿ, ಇನ್ನು ಇವಂದು ಫಸ್ಟ್ ಹಬ್ಬ ಅಲ್ವಾ, ಫಸ್ಟು ಬಂದಿದ್ದು ಆಯುಧ ಪೂಜೆ. ಅಂದರೆ ಅವಾಗ ನಾನು ಮಾಡೋ ಥರ ಈ ಪರಿಸ್ಥಿತಿಲಿ ಇರಲಿಲ್ಲ.
ಇನ್ನು ಇವನು ತುಂಬ ಚಿಕ್ಕವನಿದ್ದ, ಅದಕ್ಕೆ ಅಂದ್ಬಿಟ್ಟು ಈಗ ದೀಪಾವಳಿ ಫಸ್ಟ್ ಹಬ್ಬ ಅಂತ ದೀಪಾವಳಿದು ಮಾಡೋಣ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡೆ. ಅದು ಸುಮ್ಮನೆ ಹಿಂಗೆಂಗೋ ದೀಪ ಪಟಾಕಿ ಎಲ್ಲ ಪಕ್ಕ ಪಕ್ಕ ಇಡೋದು ಅದೆಲ್ಲ ನಂಗೆ ಇಷ್ಟ ಇರಲಿಲ್ಲ. ಸರಿ ಅಂದ್ಬಿಟ್ಟು ದಾಸವಾಳ ಎಲೆನೇ ಕಿತ್ಕೊಡು, ಇದನ್ನು ವೀಳ್ಯದೆಲೆಯಲ್ಲಿ ಮಾಡಿದ್ದು ನಾನು ಒಂದು ಯಾವುದೋ ಶಾರ್ಟ್ ವಿಡಿಯೋದಲ್ಲಿ ನೋಡಿದ್ದೆ, ಚೆನ್ನಾಗಿತ್ತು ಅನ್ ಅನಿಸ್ತು. ಅದಕ್ಕೆ ಅಂದ್ಬಿಟ್ಟು ವೀಳ್ಯದೆಲೆ ಬದಲು ದಾಸವಾಳ ಎಲೆ ಇಡ್ಬೋದಲ್ವ ಅಂತ ಅಂದೆ. ನಮ್ಮಮ್ಮ ಸರಿ ಕಿತ್ಕೊಡ್ತೀನಿ ಅಂದ್ಬಿಟ್ಟು ಕಿತ್ಕೊಂಬಂದು ಕೊಟ್ಟರು ಹೂವು ದಾಸವಾಳ ಎಲ್ಲ. ನೀನು ಏನು ಬೇಕು ಹೇಳು ತಂದ್ಕೊಡ್ತೀನಿ, ಮಾಡ್ತೀನಿ ಮಾಡು ಅಂತ. ಅವ್ರ ಹಿಂಸೆಗೋಸ್ಕರನಾದರೂ ನಾನು ಫೋಟೋ ಶೂಟ್ ಮಾಡಬೇಕು, ಫೋಟೋಸ್ ತೆಗಿಬೇಕು ಆ ಥರ ಹೇಳ್ತಾನೇ ಇರ್ತಾರೆ, ಮಾಡಲ್ವಾ ಮಾಡಲ್ವಾ ಅಂತ ಒಂದು ಬಂದುಬಿಟ್ರೆ ಪವಿತ್ರ ಮಾಡಿದ್ಲು, ನೀನು ಮಾಡು ನೀನು ಮಾಡು ನೀನು ಮಾಡು ಅಂತ. ಸರಿ ಆಯಿತು ಅಂದ್ಬಿಟ್ಟು ಈ ಥರ ಮಾಡ್ತೀನಿ ಅಂತ ಹೇಳಿ ಅಂದೆ. ಅವರು ಎಲೆ ಎಲ್ಲ ಕಿತ್ಕೊಟ್ರು. ಸರಿ ಮಾಡಿದೆ. ಇದು ಹೂವು ಎಲ್ಲ ಇಡಬೇಕಾದ್ರೆ ಹುಷಾರಾಗಿ ನೋಡ್ಕೊಂಡು ಇಡಬೇಕು ಮಗುಗೆ, ಅದ್ರಲ್ಲಿ ಸಣ್ಣ ಸಣ್ಣ ಹುಳ ಇರುತ್ತೆ. ಇದೆಲ್ಲ ನಮ್ಮ ಗಿಡದಲ್ಲಿ ಬಿಟ್ಟಿರೋದೆ, ನೋಡಿ ಕಿತ್ಕೊಟ್ರು. ಅದ್ರಲ್ಲಿ ಏನೂ ಇರಲಿಲ್ಲ, ಅದೆಲ್ಲ ನೋಡ್ಬಿಟ್ಟು ಕೊಟ್ಟರು ಅವರು. ಆಚೆ ಆ ಕಡೆ ಸ್ವಲ್ಪ ಟೀಪಾಯಿ ಹತ್ರ ಇಟ್ಟು ಹಾಂ ಸರಿ ಅಂದ್ಬಿಟ್ಟು ಒಂದು ಸುಮ್ಮನೆ ಸಿಂಪಲ್ಲಾಗಿ ಫಸ್ಟ್ನೇ ಸತಿ ಫೋಟೋ ತೆಗಿತಾ ಇದ್ದೀನಲ್ಲ, ಅದು ಗಣೇಶನ ಜೊತೆ ಇದ್ದರೆ ಅವನು ವಿಘ್ನ ವಿನಾಯಕ ವಿಘ್ನ ವಿನಾಶಕ ಅಂತ ಅಂತಾರಲ್ವ ಅಂದ್ಬಿಟ್ಟು ಗಣೇಶಂದೇ ಮಾಡಬೇಕು ಅಂತ ಇದನ್ನು ಒಂದು ಶಾರ್ಟ್ ವಿಡಿಯೋದಲ್ಲಿ ನೋಡಿ ಸೇವ್ ಮಾಡ್ಕೊಂಡಿದ್ದೆ. ಅಂದರೆ ಒಂದು ಮೆಮೊರಿ ಇತ್ತು. ಸರಿ ಅಂದ್ಬಿಟ್ಟು ಅದೇ ಥರ ಮಾಡೋಣ ಅಂತ ಗಣೇಶನ ಜೊತೆ ಅವನ ಫೋಟೋ ಶೂಟ್ ಮಾಡಬೇಕು ಅನ್ನೋದು ನನ್ನ ಆಸೆ. ಆ ಥರ ಅನಿಸಿ ಈ ಥರ ರೆಡಿ ಮಾಡಿಕೊಂಡೆ. ಹೇಗೆ ಅನ್ನಿಸ್ತು, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ಪಾಪು ಫೇಸ್ ತೋರಿಸು ಅಂತ ಕೇಳಿದ್ರಿ, ಅವ್ನ ವೆಯ್ಟು ಅದ್ರ ಬಗ್ಗೆ ಎಲ್ಲ, ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡ್ತೀನಿ. ನನಗೆ ಹೆಣ್ಮಗು ಆದರೆ ಒಂದು ಈ ಥರನೇ ವಿಡಿಯೋ ಮಾಡಿ ಫೇಸ್ ರಿಲೀವ್ ಮಾಡಬೇಕು ರಿವೀಲ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಆ ಆಸೆ ಆಗಿಲ್ಲ ಅಲ್ವಾ, ಪರವಾಗಿಲ್ಲ. ಅದನ್ನು ಇವನ ಮುಖಾಂತರ ಇವನಿಗೆ ಅದೇ ಥರ ವಿಡಿಯೋ ಮಾಡಿ ಆ ಆಸೆ ತೀರಿಸ್ಕೊತೀನಿ. ಏನಾಗಲ್ಲ, ಇವನಿಗೂ ಆ ಥರನೇ ಮಾಡ್ಬೋದು. ಅದು ಇನ್ನು ನಿಮ್ಮ ಕಣ್ಣು ಬೀಳುತ್ತೆ, ಅದರಿಂದ ಏನೋ ಕೆಟ್ಟದಾಗುತ್ತೆ ನನಗೆ ನನ್ನ ಮಗುಗೆ ಅನ್ನೋದು ಯಾವ ಥರನೂ ಆ ಥರ ಇಂಟೆನ್ಷನ್ ಇಲ್ಲ. ಯಾಕೆಂದರೆ ನೀವು ನಾನು ಯಾರು ಅಂತ ಈಗ ಒಂದು ವರ್ಷದಿಂದ ನೋಡಿರ್ಬೋದು ಅಷ್ಟೇ, ಆದರೆ ನನಗೆ ನೀವು ಯಾರು ಅಂತ ಅಷ್ಟೊಂದು ನಮ್ಮಿಬ್ಬರ ಮಧ್ಯೆ ಅಷ್ಟು ಪರಿಚಯನೇ ಇಲ್ಲ. ಎಲ್ಲೋ ವಿಡಿಯೋಸ್ ನೋಡಿ ಲೈಕ್ ಮಾಡಿ ನನಗೆ ವಿಶ್ ಮಾಡ್ತೀರಾ, ಅದೇ ಆ ಥರ ಯಾರೂ ಗೊತ್ತಿಲ್ದಲೇ ಇರೋರು ವಿಶ್ ಮಾಡೋದು ಗೊತ್ತಿರೋರ್ಗಿಂತ ತುಂಬ ಒಳ್ಳೆ ವಿಶ್ ಆಗಿರುತ್ತೆ, ಒಳ್ಳೆ ಮನಸ್ಸಾಗಿರುತ್ತೆ. ಅದರಿಂದ ಕೆಟ್ಟ ದೃಷ್ಟಿ ತಾಗುತ್ತೆ ಅನ್ನೋದು ನಾನು ನಂಬಲ್ಲ. ಇನ್ನೂ ಒಳ್ಳೆಯದೇ ಆಗುತ್ತೆ ನನಗೂ ನನ್ನ ಮಗುಂಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗಿರೋ ಒಂದು ಆಸೆ ಪೂರೈಸ್ಕೊಳ್ಳೋಕ್ಕೋಸ್ಕರ ಅವನ ಫೋಟೋ ಅಂದರೆ ಫೇಸ್ ತೋರಿಸಿಲ್ಲ ಅಷ್ಟೇ. ಇನ್ನು ನೆಕ್ಸ್ಟ್ ಡೇ ಫೋಟೋಸ್ ಎಲ್ಲ ತೆಗ್ದಾಯಿತು. ಅದು ತುಂಬ ಚೆನ್ನಾಗಿ ಬಂದೈತೆ ಅಂತ ನಮ್ಮಮ್ಮನು. ನಾನಿನ್ನು ತಲೆಗೆ ಸ್ನಾನ ಮಾಡಬೇಕಂದ್ರೆ ತಲೆ ಬಾಚಂಗಿಲ್ಲ ನಮ್ಮ ಕಡೆ ಹೇಳ್ಬೇಕಂದ್ರೆ ಮೂರು ತಿಂಗಳು ಬಾಚಂಗಿಲ್ವಂತೆ. ನಾನು ನಮ್ಮಮ್ಮಂಗೆ ಅಪ್ಪ ಅಷ್ಟೊಂದು ದಿನ ತಲೆ ಬಾಚ್ದಂಗೆ ಹೆಂಗಿರೋದು ಅಂತ ಅಂತ ನಾನು ಹೇಳಿದೆ. ಸರಿ ಒನ್ ಮಂತ್ ಆದರೂ ಸರಿ. ಇನ್ನು ಸ್ನಾನಕ್ಕೆ ಮುಂಚೆ ಮುಂಚೆನೂ ಎಣ್ಣೆ ಹಾಕಿ ತಲೆಯಲ್ಲಿ ಬಿಡೋಂಗಿಲ್ಲ. ಹೋಗೋ ಟೈಮಲ್ಲಿ ಒಂದು ಸ್ವಲ್ಪ ಅದು ತುಂಬ ಎಲ್ಲ ನೀಟಾಗಿ ಆಯಿಲ್ ಮಸಾಜ್ ಥರ ಮಾಡೋಂಗಿಲ್ಲ, ಕೂದಲು ಇದಾಗುತ್ತೆ ಅಂತ ಒಂದು ಸ್ವಲ್ಪ ಲೈಟಾಗಿ ಎಣ್ಣೆ ಹಚ್ಚಕ್ಕೆ ಬಿಡ್ತಾರೆ ಅಷ್ಟೇ. ಇನ್ನು ಎಣ್ಣೆ ಹಚ್ಕೊಂಡು ಸ್ನಾನಕ್ಕೆ ಅಂತ ನಮ್ಮಮ್ಮ ನಾವು ಎದ್ದೋಳೋ ಅಷ್ಟರಲ್ಲಿ ನೀರು ಕಾಯಿಸಿಟ್ಟಿರ್ತಾರೆ. ನಾನು ಪಪ್ಪು ಎದ್ದೋಳೋ ಅಷ್ಟರಲ್ಲಿ ಫಸ್ಟ್ ಕೆಲಸ ಮಾಡೋದೇ ಅವ್ರ ಅಂಡೆ ಒಲೆಗೆ ಗುರಿ ಹಾಕಿ ನೀರು ಕಾಯಿಸೋದು. ನೀರು ಚೆನ್ನಾಗಿ ಕಾದಿತ್ತು. ಇನ್ನು ನಮಗೆ ಮೈಗೆ ಹಸಿಟ್ಟು, ರಾಗಿ ಹಸಿಟ್ಟು ಕೊಡ್ತಾರೆ, ಅದೇ ಹಾಕೋಬೇಕು. ಇನ್ನು ಯಾವುದೇ ಸೋಪು ಶಾಂಪೂ ಶಾಂಪೂ ಯೂಸ್ ಮಾಡ್ಬೋದು. ಈಗ ಒಂದು ಸ್ವಲ್ಪ ಸೀಗೆಕಾಯಿ ಕೊಡ್ತಿದ್ರು ಫಸ್ಟು, ಈಗ ಒಂದು ಸ್ವಲ್ಪ ಶಾಂಪೂಲಿ ಯೂಸ್ ಮಾಡಿ ತೊಳ್ಕೊಂಡು ತಲೆ ತೊ ವಾಶ್ ಮಾಡ್ಬೋದು. ಇನ್ನು ಮೈಗೆಲ್ಲ ಅಂದರೆ ರಾಗಿ ಹಸಿಟ್ಟು ಫೇಸಿಂದ ಹಿಡ್ದು.
ರಾಗಿ ಹಸಿ
ರಾಗಿ
ದಬಾಕಿರು ಇನ್ನೊಂದಿಷ್ಟು ತಾಂಬತ್ತೀನಿ ಕೆಂಡ.
ಕೂದಲು ಅದ್ರ ಮೇಲೆ ಕುಡ್ತಾ ಹೋಗ್ಕೊಡ್ಬೇಕು ಪ್ರಗತಿ. ಹಂಗಾಕ ಅದ್ರ ಮೇಲೆಲ್ಲ ಕೆಳಕ್ಕೆ ಕುತ್ಕೊಂಬತ್ತೈತಿ.
ಬೇಡ ಬೇಡ,
ಕುಂಕುಮ
ಇನ್ನು ಎಲ್ಲ ಕೊದ್ರು ಕೂದಲು.
ಇದನ್ನ ಹಾಕು ಮೇಲೆ ಒಂದು ಬಟ್ಟೆ, ಅವ್ನು ಮೈಯಸ ಬಟ್ಟೆ ತಂದಿದ್ದಲ್ಲ, ಅದು ತಗೋಕು. ಏನಕ್ಕೆ ಇದಾಕು, ಹಿಂಗೆ ದಬಾಕಂಬೇಕು ಬಟ್ಟೆನ, ಇಲ್ಲಾಂದ್ರೆ ಹೆಂಗೆ ಇದಾಗುತ್ತೆ, ಹೊಗೆ ಹೋಗುತ್ತೆ ಅದು ಹಂಗೆ. ಹ್ಞೂ, ತಲೆಗೆ ಬರುತ್ತೆ ಅವಾಗ.
ಹ್ಮ್, ಏನು ತಂದೆ.
ಅದ್ರ ಮೇಲೆ ಹಾಕು ರಾಗಿ ಹಸಿಟ್ಟು.
ಇನ್ನು ಹಬ್ಬಕ್ಕೆ ನನ್ನ ತಂಗಿನೂ ಬಂದಿದ್ರಲ್ವ, ನೆಕ್ಸ್ಟ್ ಡೇ ಬಿಸಿಲು ಇರಲಿಲ್ಲ ಅಂದ್ಬಿಟ್ಟು ಧೂಪ ಹಾಕ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಬಿಸಿಲು ಇದ್ದರೆ ಬಿಸಿಲಲ್ಲಿ ಒಣಗಿಸ್ಕೊತೀನಿ, ಬಿಸಿಲು ಇಲ್ಲ ಅಂದರೆ ಈ ಥರ ಧೂಪ ಹಾಕ್ಕೊಂಡು ಇದಕ್ಕೆ ರಾಗಿ ಹಸಿಟ್ಟು, ಬೆಳ್ಳುಳ್ಳಿ ಸಿಪ್ಪೆ, ಸ್ವಲ್ಪ ಅರಿಶಿನನೂ ಹಾಕ್ತಾರೆ ನಮ್ಮ ಸೈಡು. ಒಂದೊಂದು ಸರಿ ಅಷ್ಟೇ, ಜಾಸ್ತಿ ಅರಿಶಿನ ಯೂಸ್ ಮಾಡಲ್ಲ, ಯಾವಾಗಾದ್ರೂ ಒಂದೊಂದು ಸರಿ ಒಂದೊಂದು ಸರಿ ಈ ಥರ ಹಾಕ್ಬಿಟ್ಟು ಮಂಕ್ರಿ ದಬ್ಬ ಹಾಕ್ಬಿಟ್ಟು ಕೂದಲು ಒಣಗಿಸ್ಕೊಬೇಕು. ಆವಾಗಲೇ ಟವಲ್ ಸುತ್ಕೊಂಡಿದ್ನಲ್ಲ, ಹಂಗೆ ಸುತ್ತಿ ಆ ಗಾಳಿ ತಗೊಂಡು ಆ ಬೆಳ್ಳುಳ್ಳಿದು, ರಾಗಿ ಹಸಿಟ್ಟು, ಅರಿಶಿನ ಅದೆಲ್ಲ ಧೂಪ, ಮತ್ತು ಧೂಪ ಹಾಕ್ತಾರಲ್ಲ ಮಾಮೂಲಿ ಗಮ್ ಅನ್ನೋ ಥರ, ಅದು ಕಲ್ಲು ಗಟ್ಟಿ ಥರ ಇರುತ್ತೆ ನೋಡಿ, ಅದನ್ನು ಯೂಸ್ ಮಾಡೋದು. ಅದನ್ನು ಪುಡಿ ಮಾಡಿಕೊಂಡು ಅದನ್ನು ಧೂಪ ಅದಷ್ಟೂ ಈ ಥರ ಒಳಗಡೆ ಕುಡ್ದು ಅದು ಕಿವಿಗೆಲ್ಲ ಕೊಟ್ಟು ಕಿವಿ, ಕಣ್ಣು, ಮೂಗು, ಬಾಯಿ ಎಲ್ಲ ಥರದಿಂದ ಘಾಟ್ ಕುಡಿದು ನೀರು ಕಿತ್ಕೊಬೇಕು, ಆ ಥರ ಬರಬೇಕಂತೆ. ಅದು ಕೆಟ್ಟ ನೀರೆಲ್ಲ ಅವಾಗ ಬರುತ್ತೆ ಅಂತ. ಕಣ್ಣಲ್ಲಿ ಕಣ್ಣೀರು, ಕಣ್ಣು ಊದ್ಕೊಂಡಿದ್ರೆ ಕಣ್ಣಿಂದೆಲ್ಲ ಊತ ಇಳಿಯುತ್ತೆ ಅಂತ.
ಹಾಂ ಹಾಂ.
ಕಣ್ಣಲ್ಲಿ ನೀರು, ಮೂಗಲ್ಲಿ ನೀರು, ಕಿವಿಯಲ್ಲಿ, ಕಿವಿಗೂ ಹಿಂಗೆ ತಿರುಗಿಸಿ ತಿರುಗಿಸಿ ಆ ಕಡೆ ಕಿವಿ ಈ ಕಡೆ ಕಿವಿ ಕೊಡ್ತಾ ಇರಬೇಕು. ಅಷ್ಟು ಇದನ್ನ ಮಾಡ್ತಾರೆ. ಇನ್ನು ಕೂದಲು ಈ ಥರ ಕುತ್ಕೊಳ್ಳೋಕ್ಕಿಂತ ಕೆಳಗಡೆ ಕುತ್ಕೊಂಡು ನೀಟಾಗಿ ಒಣ್ಕೊಳ್ಳುತ್ತೆ. ಆಮೇಲೆ ಈ ಥರ ಸ್ವಲ್ಪ ನೀಟಾಗಿ ನಂದು ಡ್ರೈ ಆಗಲಿಲ್ಲ ಅಂದ್ಬಿಟ್ಟು ಕೆಳಗಡೆ ಕುತ್ಕೊಂಡು ಒಣಗಿಸ್ಕೊಂಡೆ. ಈ ಥರ ಮಾಡ್ಕೊಂಡ್ಲೇಬೇಕಂತೆ. ಬೇಸಿಗೆಯಲ್ಲಿ ಪಾಪು ಆಗಿದ್ರು ಸರಿ ಮೂರು ತಿಂಗಳಷ್ಟರಲ್ಲಿ ಮೂರು ಸತಿನಾದರೂ ಈ ಥರ ಮಾಡಿಕೊಂಡು ಕೂದಲು ಒಣಗಿಸ್ಕೊಳ್ಳೇಬೇಕಂತೆ.
ಕೂದಲಿಂದ ಬತ್ತೈತೆ, ಕಿವಿಯಿಂದ ಕೂದಲು.
ಬೇಸಿಗೆ ಅಂತ ಬರೀ ಬಿಸಿಲಲ್ಲೇ ಒಣಗಿಸ್ಕೊಳ್ಳೋದಲ್ವಂತೆ ನಮ್ಮಮ್ಮ ಹೇಳ್ತಾ ಇದ್ರು. ಬೇಸಿಗೆ ಇದ್ರೂ ಈ ಥರ ಧೂಪ ಕೊಟ್ಟು ಕೂದಲು ಮೂರು ಸತಿ ಒಣಗಿಸ್ಲೇಬೇಕಂತೆ ಮೂರು ತಿಂಗಳಷ್ಟರಲ್ಲಿ.
ಆ ಥರ ಹೇಳ್ತಾ ಇದ್ರು.
ಇವೆಲ್ಲ ಮತ್ತೆ ಮಾಡ್ತಾರಾ ನಿಂಗೆ ಬೇಕು ಅಂದ್ರೂ?
ನಮ್ಮ ಪವಿತ್ರಂಗೆ ಬೇಸಿಗೆ ಆದ್ರೂ ಈ ಥರ ಮಾಡಿದ್ರು ನಮ್ಮಮ್ಮ. ಮೂರು ಸತಿ ಮಾಡೇ ಮಾಡ್ತಾರೆ ಎಲ್ಲ ಶಾಸ್ತ್ರನೂ ಮೂರು ಸತಿ ಮಾಡಬೇಕು ಅಂತ ಯಾವುದೇ ಬೇಸಿಗೆ ಆ ಥರ ಲೆಕ್ಕಕ್ಕಿಲ್ಲ, ಮಾಡೇ ಮಾಡ್ತಾರೆ ಎಲ್ಲ ಶಾಸ್ತ್ರನೂ.
ಯಾವಾಗ ಮಾಡಬೇಕು ಆವಾಗ ಎಲ್ಲ ಮಾಡಿಸ್ಕೊಂಬಿಡ್ಬೇಕು. ಹಾಂ.
ಇನ್ನು ಚೆನ್ನಾಗಿ ಕೂದಲು ಒಣಗ್ತು. ಇದ್ರ ಘಮ ಮೂರು ದಿನ ಆದರೂ ತಲೆಯಲ್ಲಿರುತ್ತೆ, ಹೋಗಲ್ಲ. ಧೂಪದ್ದು, ಬೆಳ್ಳುಳ್ಳಿದು, ರಾಗಿ ಹಸಿಟ್ಟಿಂದು. ನನ್ನ ಕಣ್ಣಲ್ಲಿ ಮೂಗಲ್ಲೆಲ್ಲ ನೀರು ಬರ್ತಾಯಿತ್ತು, ಅಷ್ಟು ಗಬೆ ಬರ್ತಾಯಿತ್ತು, ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಕಣ್ಣು ಬಿಟ್ಟು ಅದು ನೀರೆಲ್ಲ ಹೋಗ್ಬೇಕು ಅಂತ. ಇನ್ನು ಕಾಲು ಕೈಯೆಲ್ಲ ಈ ಥರ ಬಿಸಿಗೆ ಇಟ್ಬಿಟ್ಟು ಒರೆಸ್ಕೊಳ್ಳೋದು, ಒಣಗಿಸ್ಕೊ ಬಿಸಿ ಶಾಖ ಕೊಟ್ಕೊಳ್ಳೋದು. ಶೀತ ಆಗಬಾರ್ದು ಅಂತ ಕಾಲ್ಗೂ ಅಷ್ಟೇ ಅದು ಹವೆ ಕೊಡಬೇಕು. ಅದಾದ ತಕ್ಷಣ ತಲೆ ಒಣಗಿದ ತಕ್ಷಣ ತಲೆ ಕಟ್ಬಿಟ್ಟು ಆ ತಲೆಗೆ ಇದನ್ನ ಕ ಬಟ್ಟೆ ಕಟ್ಬಿಡ್ಬೇಕು, ಕಿವಿಗೆ ಹತ್ತಿ ಇಟ್ಕೊಂಡು. ಈ ಒಂದು ನಿಮಿಷನೂ ಬಿಡೋಂಗಿಲ್ಲ, ಆ ಥರ ಶೀತ ಸೇರ್ಬಿಡುತ್ತೆ ಶೀತ ಸೇರ್ಬಿಡುತ್ತೆ ಅಂತ ಸ್ವೆಟರ್ ಹಾಕ್ಬಿಡ್ಬೇಕು. ಇದಿಷ್ಟು ಮಾಡೋ ಅಷ್ಟೊತ್ತಿಗೆ ಮೈಯಲ್ಲಿ ಫುಲ್ಲು ನೀರು ಹಿಡಿದ್ಬಿಡುತ್ತೆ. ಇದಾದಮೇಲೆ ಸ್ನಾನ ಆದಮೇಲೆ ಊಟ ಕೊಡೋದು ನಮಗೆ. ಇನ್ನು ಇದಾಗಿತ್ತು ನನ್ನ ವಿಡಿಯೋ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ಇನ್ನು ಒಳ್ಳೊಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಇನ್ನು ನೆಕ್ಸ್ಟು ಒಳ್ಳೊಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.